ಒಂದಾನೊಂದು ಕಾಲದಲ್ಲಿ ಒಬ್ಬ ಟೋಪಿ ಮಾರುವವನು ಇದ್ದನು. ಅವನು ತನ್ನ ಟೋಪಿಗಳನ್ನು ಮಾರಲು ಹಳ್ಳಿಯಿಂದ ಹಳ್ಳಿಗೆ ಹೋಗುತ್ತಿದ್ದನು. ಒಂದು ದಿನ ಅವನು ಒಂದು ಚಿಕ್ಕ ಹಳ್ಳಿಗೆ ತಲುಪಿದಾಗ ಅವನಿಗೆ ತುಂಬಾ ಸುಸ್ತು ಅನಿಸುತ್ತಿತ್ತು. ಅವನು ತನ್ನ ಟೋಪಿಗಳಿಂದ ತುಂಬಿದ ಬುಟ್ಟಿಯನ್ನು ಒಂದು ಮರದ ಕೆಳಗೆ ಇಟ್ಟು ವಿಶ್ರಾಂತಿ ಪಡೆಯಲು ಮಲಗಿದನು ಮತ್ತು ನಿದ್ರಿಸಿದನು. ಆ ಸಮಯದಲ್ಲಿ ಮರದ ಕೊಂಬೆಗಳ ಮೇಲೆ ಕೆಲವು ಕೋತಿಗಳು ಕುಳಿತಿದ್ದವು. ಕೋತಿಗಳು ಎಂದಿನಂತೆ ತುಂಟಾಟ ಮಾಡುವುದರಲ್ಲಿ ತುಂಬಾ ಜೋರಾಗಿದ್ದವು. ಅವುಗಳಿಗೆ ಟೋಪಿ ಮಾರುವವನ ಬುಟ್ಟಿ ಕಂಡಾಗ ಅವು ಅವನ ಟೋಪಿಗಳನ್ನು ಎತ್ತಿಕೊಳ್ಳಲು ಪ್ರಾರಂಭಿಸಿದವು. ನಿಧಾನವಾಗಿ ಕೋತಿಗಳು ಎಲ್ಲ ಟೋಪಿಗಳನ್ನು ತೆಗೆದುಕೊಂಡು ಮರ ಕೊಂಬೆಗಳ ಮೇಲೆ ಹತ್ತಿ ಅಲ್ಲಿ ಇಟ್ಟವು. ಸ್ವಲ್ಪ ಸಮಯದ ನಂತರ ಟೋಪಿ ಮಾರುವವನು ಎಚ್ಚರಗೊಂಡನು. ಅವನು ನೋಡಿದಾಗ ಅವನ ಟೋಪಿಗಳು ಕಾಣೆಯಾಗಿದ್ದವು ಮತ್ತು ಅವನು ಬೇಗನೆ ಮೇಲೆ ನೋಡಿದನು. ಅವನ ಟೋಪಿಗಳು ಕೋತಿಗಳ ಬಳಿ ಇರುವುದನ್ನು ಅವನು ನೋಡಿದನು. ಆಗ ಅವನಿಗೆ ತನ್ನ ಟೋಪಿಗಳನ್ನು ಹಿಂತಿರುಗಿ ಪಡೆಯಲು ಏನಾದರೂ ಮಾಡಬೇಕು ಎಂದು ತಿಳಿಯಿತು. ಟೋಪಿ ಮಾರುವವನು ಯೋಚಿಸಿ ಒಂದು ಬುದ್ಧಿವಂತ ಉಪಾಯ ಮಾಡಿದನು. ಅವನು ಮೊದಲು ತನ್ನ ಸ್ವಂತ ಟೋಪಿಯನ್ನು ಹಾಕಿಕೊಂಡನು. ತುಂಬಾ ಕುತೂಹಲದಿಂದ ಕೂಡಿದಂತ ಕೋತಿಗಳು ಟೋಪಿ ಮಾರುವವನು ತನ್ನ ಟೋಪಿಯನ್ನು ಹಾಕಿಕೊಂಡಿರುವುದನ್ನು ನೋಡಿದವು. ಆಗ ಅವುಗಳು ಹಾಗೆಯೇ ಮಾಡಿ ತಮ್ಮ ತಮ್ಮ ಟೋಪಿಗಳನ್ನು ಹಾಕಿಕೊಂಡವು. ನಂತರ ಟೋಪಿ ಮಾರುವವನು ಒಂದು ಹೊಸ ತಂತ್ರವನ್ನು ಬಳಸಿದನು. ಅವನು ತನ್ನ ಟೋಪಿಯನ್ನು ನೆಲದ ಮೇಲೆ ಎಸೆದನು. ಟೋಪಿ ಮಾರುವವನು ತನ್ನ ಟೋಪಿಯನ್ನು ಎಸೆದಿರುವುದನ್ನು ಕೋತಿಗಳು ನೋಡಿದವು. ಆಗ ಅವುಗಳು ಅದನ್ನೇ ಮಾಡಿದವು ಮತ್ತು ತಮ್ಮ ತಮ್ಮ ಟೋಪಿಗಳನ್ನು ನೆಲದ ಮೇಲೆ ಎಸೆದವು. ಆಗ ಟೋಪಿ ಮಾರುವವನು ಎಲ್ಲ ಕೋತಿಗಳು ತನ್ನ ಟೋಪಿಗಳನ್ನು ನೆಲದ ಮೇಲೆ ಎಸೆದಿರುವುದನ್ನು ನೋಡಿದನು. ಅವನು ಬೇಗನೆ ಎಲ್ಲ ಟೋಪಿಗಳನ್ನು ಸಂಗ್ರಹಿಸಿ ಬುಟ್ಟಿಯಲ್ಲಿ ಹಾಕಿಕೊಂಡನು. ಅವನು ತನ್ನ ಟೋಪಿಗಳನ್ನು ಹಿಂತಿರುಗಿ ಪಡೆದಿದ್ದಕ್ಕೆ ತುಂಬಾ ಸಂತೋಷ ಮತ್ತು ತೃಪ್ತನಾಗಿದ್ದನು. ಟೋಪಿ ಮಾರುವವನು ಎಲ್ಲ ಟೋಪಿಗಳನ್ನು ಸಂಗ್ರಹಿಸಿದಾಗ ಮತ್ತು ಬುಟ್ಟಿಯಲ್ಲಿ ಹಾಕಿಕೊಂಡಾಗ ಅವನು ಕೋತಿಗಳೊಂದಿಗೆ ತನ್ನ ಬುದ್ಧಿಯ ಆಟವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದನು. ಅವನು ಈಗ ತನ್ನ ಮುಂದಿನ ಹಳ್ಳಿಯ ಕಡೆಗೆ ಹೋಗಲು ಸಿದ್ಧನಾಗಿದ್ದನು ಮತ್ತು ಅವನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಆ ರೀತಿ ಟೋಪಿ ಮಾರುವವನ ಚಾಣಾಕ್ಷತನ ಮತ್ತು ಬುದ್ಧಿವಂತಿಕೆ ಅವನಿಗೆ ಕಳೆದು ಹೋದ ಟೋಪಿಗಳನ್ನು ಹಿಂತಿರುಗಿ ಪಡೆಯಲು ಸಹಾಯ ಮಾಡಿತು ಮತ್ತು ಅವನು ತುಂಬಾ ಸಂತೋಷದಿಂದ ತನ್ನ ಪ್ರಯಾಣವನ್ನು ಮುಂದುವರಿಸಲು ಹೊರಟನು. ನೆಟ್ಟಿ ಪಾಪ, ಎಂದಿಗೂ ಕೆರೆ ಕಳೆದುಕೊಳ್ಳಬೇಡಿ.